ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ಕನ್ನಡ ಸರಳ ಪದಗಳಿಗೆ ಅರ್ಥ ಹಾಗೆ ಅದರ ಇಂಗ್ಲೀಷ್ ಮೀನಿಂಗ್ನ ನಾವು ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ನಾಲ್ಕನೇ ತರಗತಿಯ ಪಾಠಗಳ ಎಲ್ಲ ಪಾಠದ ಪದಗಳ ಅರ್ಥನ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ದೊಡ್ಡವರು ಯಾರು ಪಾಠದ ಪದಗಳ ಅರ್ಥ. ಸೂರ್ಯ, ಸಾಕೊಂಬಿನಿಳಿ ಸು ಯಾ ಬರೆದು ಅರ್ಕಾವತ್ ಬರಿಬೇಕು. ಸೂರ್ಯ, ಸೂರ್ಯ ಅಂದರೆ ರವಿ. ಇದರ ಇಂಗ್ಲಿಷ್ ಮೀನಿಂಗ್ ಏನು? Sun. Very good. SUN, sun. Next ಬೆಟ್ಟ. ಬಾಯತ್ವಾ ಬೆ, ಟಾಗೆ ಟಾ ಒತ್ತು. ಇಲ್ಲಿ ಬೆಟ್ಟ ಅಂತ ನಾವು ಹೇಳಿಲ್ಲ, ಬೆಟ್ಟ ಅಂತ ಹೇಳಿದ್ವಿ. ಸೊ ಟಾನ ಒತ್ತಿ ಹೇಳಿದ್ವಿ. ಒತ್ತಿ ಹೇಳಿರೋದ್ರಿಂದ ಅದಕ್ಕೆ ಒತ್ತಕ್ಷರ ಬರಿಬೇಕು. ಬೆಟ್ಟ ಅಂದರೆ ಪರ್ವತ. ಪ ವ ಅರ್ಕಾವತ್ತು ತ. ಅರ್ಕಾವತ್ನ ಮೊದಲು ಪ್ರೊನೌನ್ಸ್ ಮಾಡಿ ನಂತರ ಲೆಟರ್ನ, ಈ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ಇದರ English meaning mountain. MOUNTAIN, mountain. Next word ಜಗತ್ತು. ಜ ಗ ತಕೊಂಬುತ್ತು ಹಾಗೆ ತಾವತ್ತು. ಇಲ್ಲಿ ಗ ಮಹಾಪ್ರಾಣ ಘ ಬರೆಯೋ ಹಾಗಿಲ್ಲ. ಜಗತ್ತು ಅಂತ ಹೇಳಿಲ್ಲ, ಜಗತ್ತು ಅಂತ ಹೇಳಿದ್ವಿ. ಹಾಗೆ ಇಲ್ಲಿ ತೂನ ಒತ್ತಿ ಹೇಳಿರೋದ್ರಿಂದ ಅದಕ್ಕೆ ತಾವತ್ತನ್ನು ಕೊಡಬೇಕು. ಜಗತ್ತು ಅಂದರೆ ಪ್ರಪಂಚ. ಪ ರಾವತ್ತು ಪ ಅನುಸ್ವಾರ ಚ. ಇದರ ಇನ್ನೊಂದು ಅರ್ಥ ವಿಶ್ವ ಹಾಗೆ ಲೋಕ. English meaning world. WORLD. Next ವಿಚಾರ. ವಿ ಚ ಚ ರ. ವಿಚಾರ ಅಂದರೆ ವಿಷಯ, ಮ್ಯಾಟರ್. ಇಂಗ್ಲೀಷ್ಲಿ ಮ್ಯಾಟರ್ ಅಂತ ಹೇಳ್ತೀವಿ. MATTER.
ನೆಕ್ಸ್ಟ್ ವರ್ಡ್ ಬಹಳ. ಬ ಹ ಳ, ಬಹಳ ಅಂದರೆ ಹೆಚ್ಚು. ಹೇ ಚಕೊಂಬು ಚು ಚಾವತ್ತು, ಹೆಚ್ಚು. ಹೆಚ್ಚು ಅಂತ ಹೇಳಿಲ್ಲ, ಹೆಚ್ಚು ಅಂತ ಹೇಳಿದ್ವಿ. ಹಾಗೆ ಈ ಜಾಗದಲ್ಲಿ ಸ್ವರಾಕ್ಷರ ಏನ ಬರೆಯೋ ಹಾಗಿಲ್ಲ. ಈ ಪದದ ಅರ್ಥ ಅಂದರೆ English meaning more. Next word ಮದುವೆ. ಮ the ಕೊಂಬುದು ವಾಯತ್ವ ವೆ. ಮದುವೆ ಅಂದರೆ ವಿವಾಹ. ವಿವಾಹ. ಹಾಗೆ ಇನ್ನೊಂದರ್ಥ ಕಲ್ಯಾಣ. ಕಾ ಬರೆದು ಲಾನ ಇಳಿಸಿ ಯಾವತ್ತು ಕೊಟ್ಟು ನ, ಕಲ್ಯಾಣ. ಇಲ್ಲಿ ಎಷ್ಟೋ ಜನಕ್ಕೆ ಡೌಟ್ ಬರುತ್ತೆ, ಕಲ್ಯಾಣ ಜಾಗದಲ್ಲಿ ನಾ ಬರಿಬೇಕು ನಾ ಬರಿಬೇಕು ಅಂತ. ನಾ ಬರಿಬಾರ್ದು, ಇದು ತಪ್ಪಾಗುತ್ತೆ. ಕಲ್ಯಾಣ ಅಲ್ಲ, ಕಲ್ಯಾಣ. ಇದರ ಇಂಗ್ಲಿಷ್ ಮೀನಿಂಗ್ ಮ್ಯಾರೇಜ್. ಪ್ರೊನೌನ್ಸಿಯೇಷನ್ ಮೂಲಕ ನೀವು ಆ ಸೌಂಡ್ಸ್ ಬರುತ್ತಲ್ಲ, ಆ ಮೂಲಕ ಅಕ್ಷರಗಳನ್ನ ಯಾವ ಅಕ್ಷರ ಬರಿಬೇಕು, ಅಲ್ಪಪ್ರಾಣ ಬರಿಬೇಕು, ಮಹಾಪ್ರಾಣ ಬರಿಬೇಕು ಅಂತ ತಿಳ್ಕೊಂಡು, ಹಾಗೆ ನ ನ ಲ ಳ ಇದರ ಉಚ್ಚಾರಣೆ ತಿಳ್ಕೊಂಡು ಆಯಾ ಅಕ್ಷರನ ಬರೆಯೋದಕ್ಕೆ ಪ್ರಯತ್ನ ಮಾಡಿ. ಇದಿಷ್ಟು ನಾಲ್ಕನೇ ತರಗತಿಯ ಆರನೇ ಪಾಠ ದೊಡ್ಡವರು ಯಾರು ಪಾಠದ ಪದಗಳ ಅರ್ಥ. ನೀವು ಪದಗಳ ಅರ್ಥನ ಕರೆಕ್ಟಾಗಿ ತಿಳ್ಕೊಂಡ್ರೆ ಪಾಠ ನೀಟಾಗಿ ಅರ್ಥ ಆಗುತ್ತೆ. ಎಷ್ಟೋ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಕನ್ನಡ ಬೇಗ ಅರ್ಥ ಆಗಲ್ಲ, ಬರೆಯೋದಕ್ಕೂ ಕಷ್ಟ ಆಗುತ್ತೆ. ಅವ್ರಿಗೆ ಇಂಗ್ಲೀಷ್ನಲ್ಲಿ ಹೇಳಿದಾಗ ಬೇಗ ಅರ್ಥ ಆಗುತ್ತೆ. ಸೂರ್ಯ, ರವಿ, ಸನ್, ಬೆಟ್ಟ, ಪರ್ವತ, ಮೌಂಟೇನ್, ಜಗತ್ತು, ಪ್ರಪಂಚ, ವಿಶ್ವ, ಲೋಕ. ಇದರ ಇಂಗ್ಲೀಷ್ ಮೀನಿಂಗ್ ವರ್ಲ್ಡ್. ವಿಚಾರ ಅಂದರೆ ವಿಷಯ, ಮ್ಯಾಟರ್, ಇಂಗ್ಲೀಷ್ಲಿ ಮ್ಯಾಟರ್ ಅಂತ ಹೇಳ್ತೀವಿ. ಬಹಳ ಅಂದರೆ ಹೆಚ್ಚು, ಮೋರ್. ಮದುವೆ ಅಂದರೆ ವಿವಾಹ. ಇನ್ನೊಂದರ್ಥ ಕಲ್ಯಾಣ, ಮ್ಯಾರೇಜ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.